ಏನ್ರಿ ಏನ್ರಿ ಮತ್ತೆ ಒಂದು ಮಾಡಿ ಕೊಡ್ಬೇಕಲ್ಲ ನೀವು.
ಇಲ್ರಿ, ಹೇಳಿ ಹೇಳಿ ಹೋಗ್ಯಾರ ಸರ್.
ಏನು ಹೇಳು, ಅದು ಏನು ಮಾಡೋದು ಅದನ್ನ ಹೇಳು ಅವ್ರಿಗೆಲ್ಲ. ನಿಮಗೆ ಹೇಳ್ಯಾರಿಲ್ಲೋ?
ನಮಗೂ ಹೇಳಿ
ಮತ್ತೆ ಅದೇ ಮತ್ತೆ ಹೇಳ್ರ, ಅದು ಏನು ಹೇಳಿದ್ದ?
ಹಕ್ಕು ಪತ್ರ ನೆಕ್ಸ್ಟ್ ಅವ್ರಿಗೆ ನಿಗಮದಿಂದ ಕೊಡ್ತಾರೆ. ಈಗ ಇದ್ದವ್ರಿಗೆ ಹಕ್ಕು ಸರ್.
ಹಾಂ, ಯಾವಾಗ ಕೊಡ್ತೀರ ಅದನ್ನ?
ಇದ್ದವ್ರಿಗೆ
ಇವತ್ತು ಕೊಟ್ಬಿಡ್ರಿ, ಇವತ್ತು ಅದು ಮುಗಿಸ್ಬಿಡ್ರಿ ಇವತ್ತು.
ಇಲ್ಲ, ಅದು ಇನ್ನೂ ಟೈಮ್
ಈಗ ರೆಡಿ ಅದ, ಕೊಡ್ತೇವೆ ಫಸ್ಟ್ ಹೇಳಿನ, ನಿನ್ನೆ ಕೊಡ್ತೇವೆ ಮತ್ತೆ ಕೊಡ್ತೀವಿ ಬೇಕು ಹೆಂಗೆ ಕೊಡೋದು ಕೊಟ್ಟು ಬಿಟ್ರೆ ಅಟ್ರ ಹೇಳ್ತಾರಲ್ಲ, ಕೊಡೋದು ಪಕ್ಕ ಐತೆ ನಿಮ್ದು.
ಇವತ್ತು ಡೇಟ್ ಡೇಟ್ಗೆ ಹೋಗ್ಯಾರ ಸರ್.
ಹಾಂ,
ಅವ್ರು ಕೊಡೋದು ಪಕ್ಕಾ ಮಾಡ್ಯಾರ ಸರ್.
ಅದ ಕೊಟ್ಬಿಟ್ರೆ ಮತ್ತೆ ಹೇಳ್ತಾರ ಅವ್ರ.
ಅವರು 22 ಮತ್ತು 64 ಒಂದು ಮಾಡ್ಯಾರ ಸರ್. ಆ ಜನ ಅಲ್ಲಿ ಅದಾರ ನೋಡೋರು ಸರ್, ಇಲ್ಲಿ ಬಂದು ಸರ್ವೆ ಮಾಡ್ತಾರೆ.
ನೋಡು, ಈಗ ಹಂಗ ಇಟ್ಟು ಸ್ಟ್ರೈಕ್ ಕೂತು ಅಲ್ಲಿ ಬಿಸಿಲಾಗ ಅದ ಕೂತು ಎಲ್ಲಾರು ಕೂಡಿ ಕೂತಾಗ ಇಟ್ಟು ಎತ್ತರ ಅಲ್ಲ ನಾವು, ಎತ್ತರ ಆಗೋಲ್ಲ ಇವು. ಹಂಗ ಮತ್ತೆ ಬಿಟ್ರೆ ಏನೋ ವರ್ಷನೋ ಈ 25-30 ವರ್ಷ ಹೋದು ಇಲ್ಲಿ. ಈಗ ಏನು ಹೆಚ್ಚು 30 ವರ್ಷ ಹೋದು ಇಲ್ಲಿ. ನೀವು ಬಡ್ಡಿ ಪ್ಲಾಟ್ನ್ಯಾಗ ಕೊಡ್ತೇವೆ ಕೊಡ್ತೇವೆ 30 ವರ್ಷ ಕಾಯಕ್ಕೆ ಬಂದ್ರೆ ಎಲ್ಲರೂ. ನಾನು 2 ವರ್ಷ ಅದು ಗುದ್ದಾಡಕತ್ತೀನಿ, ಎಲ್ಲ ಮೆಟ್ಟಿಗೆ ಹಚ್ಬೇಕಂತ ಕಿಸಿಂದ ಇದ್ದಿದ್ದು ಕರೆ. ಮತ್ತೆ ಮತ್ತೆ ಅದು ಏನು ಮಾಡೋದು ಮಾಡಬೇಕು ಬಸ್ ಅಲ್ಲಿ ಹೋಗಿ ಮಾತಾಡೋದು ಮುಖ ನಾವು ತಯಾರು ಮಾಡ್ಕೊಂಡು ಹೋಗ್ಬೇಕು.
ಬಂದಾರ ಸರ್.
ಅಲ್ಲ, ಈಗ ಅಲ್ಲಿ ಅಲ್ಲಿ ಎಲ್ಲ ಮಂದಿ ಮುಂದೆ ಚರ್ಚೆ ಮಾಡಿದ್ರು. ಈಗ ಒಂದೊಂದು ಬಗ್ಗೆ ಅವ್ರದ್ದು ಸದ್ಯ ಏನಾಯಿತು, ಅದು ಒಂದು ಹಕ್ಕು ಪತ್ರ ಕೊಡಬೇಕು 265 ಮಂದಿಗೆ. ಮತ್ತು ಕಂದಾಯ ಗ್ರಾಮ ಅಂತ ಮಾಡಬೇಕು. ಕಂದಾಯ ಗ್ರಾಮ ಮಾಡಬೇಕಾದ್ರೆ ಅವರು ಕೆಲವೊಂದಿಷ್ಟು ಕಾನೂನು ಬದ್ಧ ಕಟ್ಟಳೆ ಅದಾವ, ಒಪ್ಕೋತೀನಿ ನಾನು. ಅಟ್ಲೀಸ್ಟ್ ನೀವು 86 ಮಂದಿದು ಏನದ ತ್ವರಿತವಾಗಿ ಕೊಡಬೇಕು, ಮುಂದಿನ ಕಾರ್ಯ ನೋಡ್ಕೋಬೇಕು. ಹುಡುಗಿ
ಹಾಂ ಸರ್.
ಈಗ ಒಂದು ಅವ್ರಿಗೆ ಇಲ್ಲಿಂದ ಚಾಲು ಮಾಡಿದ್ರೆ ಬಸ್ ಸ್ಟ್ಯಾಂಡ್ ಒಂದು ಅವಶ್ಯಕತೆ ಊರಿಗೆ. ಯಾಕಂದ್ರೆ ಇಲ್ಲಿ ಒಟ್ಟೆ ನಿಂದ್ರಾಕ ಎಲ್ಲಿ ಜಾಗ ಇಲ್ಲ, ಬಸ್ ಸ್ಟ್ಯಾಂಡ್ ಮತ್ತೆ ಇಲ್ಲೇ ಎತ್ತರ ಅವ್ರಿಗೆ ಇದೊಂದು ಇಲ್ಲಿ ಸೆಟಲ್ ಮಾಡಬೇಕು. ಈ ಕಡೆ ವಸತಿ ಶಾಲೆ ಒಂದು ಆಗಬೇಕು, ಮ್ಯಾಲೆ ಬಸ್ಸಿಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು. ಮತ್ತು ನಾಳೆ ವೈಡ್ನಿಂಗ್ ಆತಂದ್ರೂ ಕೂಡ ಇಲ್ಲಿ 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 ಬಸ್ ಸ್ಟ್ಯಾಂಡ್ ಕಟ್ಟಕ್ಕೆ ಬರಂಗಿಲ್ಲ. ಸ್ವಲ್ಪ ತೆಗೀರಿ ಇದು ಇಷ್ಟೇ ಜಾಗದಾಗ ನಾಳೆ ವೈಡ್ನಿಂಗ್ ಮಾಡ್ತೀವಲ್ಲ, ಮತ್ತು ಇಲ್ಲಿ ಬರ್ರಿ. ಇದನ್ನ ಇಲ್ಲಿಯೂ ನಮ್ದು ಉತ್ತಾರ ಇಲ್ಲಿ ಈ ಸಾಲಿಗೆ ಇಟ್ಟೈತೆ. ನಾ ಹೇಳ್ತೀನಿ, ನಾನು ಶಾಸಕ ಅನುದಾನದಾಗ ಇದೊಂದು ನಾ ಕಟ್ಟಿ ಕೊಡ್ತೀನಿ. ನಾನು ಅನುದಾನದಾಗ ನಾನು ರೊಕ್ಕ ಹಾಕಿ ಕಟ್ಟಿ ಕೊಡ್ತೀನಿ. ಅದಕ್ಕೆ 16 ಫೂಟ್ ಬೈ 22 ಫೂಟ್ ಬೇಕಾಗ್ತದೆ. ಈಗ ನಾ ಹೇಳ್ತೀನಿ, ಈಗ ಒಳಗೆ ಜಾಗ ಕೊಟ್ಬಿಟ್ರೆ ಇದತ್ತು ಒಡೆದ ಒಳಗೆ ಅಷ್ಟು ಕಟ್ಕೊಂಡ್ಬಿಡ್ತೀವಿ, ಬಗೆ ಇರ್ತದೆ. ಮತ್ತೆ ಮತ್ತೆ ಚೌಕ ಅದನ್ನ ನಾವು ಕಟ್ಟಡ ಬರ್ತೈತಿ, ಅದಕ್ಕೆ ಬೌಂಡ್ರಿ ಇದ್ದಂಗೆ ಆಕೈತಿ. ಇಲ್ಲಿ ಬಂದು ಒಂದು 20 ಮಂದಿ ಒಳಗೆ ಹೋಗೋದು, 20 ಮಂದಿ ಅಷ್ಟೇ ಇರ್ತದೆ, ಒಂದು 20 ಮಂದಿ.